ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಒಂದೇ ಪಂದ್ಯ 523 ರನ್. ನಿನ್ನೆ ಪಂದ್ಯದಲ್ಲಿ, ಅಂದರೆ SRH versus Mumbai Indians ಪಂದ್ಯದಲ್ಲಿ, ರಾಜೀವ್ ಗಾಂಧಿ ಇಂಟರ್ನ್ಯಾಷನಲ್ ಸ್ಟೇಡಿಯಂನಲ್ಲಿ SRH ಕೂಡ ವಿಶ್ವ ದಾಖಲೆ ಬರೆಯಿತು. ಅದರ ತಕ್ಕಂತೆ ಮುಂಬೈ ಕೂಡ ಈಗ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದೆ. ಇನ್ನು ಮೊದಲಿಗೆ ಟಾಸ್ ಗೆದ್ದಂಥ ಮುಂಬೈ ತಂಡ ಬಾಲಿಂಗ್ ಮಾಡಿತ್ತು. ಸನ್ರೈಸರ್ಸ್ ಹೈದರಾಬಾದ್ ತಂಡ 20 ಓವರ್ಗೆ ದಾಖಲೆಯ 277 ರನ್ ಗಳಿಸಿ ಕೇವಲ 3 ವಿಕೆಟ್ ಕಳೆದುಕೊಂಡಿತು. ಇನ್ನು ಹೆನ್ರಿಕ್ ಕ್ಲಾಸನ್ ಅಜೇಯ 80 ರನ್ ಹೊಡೆದರೆ, ಅಭಿಷೇಕ್ ಶರ್ಮಾ 63, ಟ್ರಾವಿಸ್ ಹೆಡ್ 62 ರನ್ ಹೊಡೆದರು. ಇನ್ನು ಮುಂಬೈ ಪರ ಪಿಯೂಷ್ ಚಾವ್ಲಾ 1 ಪಡೆದರೆ, ಹಾರ್ದಿಕ್ ಪಾಂಡ್ಯ 1, ಗೆರಾಲ್ಡ್ ಕೊಯೆಟ್ಜೆ 1 ವಿಕೆಟ್ ಪಡೆದು ಮಿಂಚಿದರು. ಬಟ್ ಮುಂಬೈ ಇಂಡಿಯನ್ಸ್ ತಂಡ ಇದಕ್ಕೆ ಉತ್ತರವಾಗಿ ಏನಪ್ಪ ಅಂದರೆ ಈ ಒಂದು ಪಂದ್ಯದಲ್ಲಿ ಈಗ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದೆ. ಇನ್ನು ನಾಯಕ ಹಾರ್ದಿಕ್ ಪಾಂಡ್ಯ ಕೂಡ ಇಲ್ಲಿ ಆಡಿದರು. ಇನ್ನು Tilak varma ಅವರು 64 ರನ್ ಹೊಡೆದರೆ, Tim David ಅಜೇಯ 42, ಇಶಾನ್ ಕಿಶನ್ 34 ರನ್ ಹೊಡೆದರು. ಇನ್ನು SRH ಪರ Pat cumins 2 ವಿಕೆಟ್ ಪಡೆದರೆ, ಜಯದೇವ್ ಉನಾದ್ಕಟ್ 2, ಶಹಬಾಜ್ ಅಹಮದ್ 1 ವಿಕೆಟ್ ಪಡೆದು ಮಿಂಚಿದರು. ಹೀಗಾಗಿ SRH 1/31 runs ಅಂತ ಹೇಳ್ಬೋದು ವೀಕ್ಷಕರೇ. ಬಟ್ ಈ ಒಂದು ಪಂದ್ಯ ಮುಂಬೈ ಸೋತಿರ್ಬೋದು. ಇನ್ನು ಟಫ್ ಫೈಟ್ ಅಂತೂ ಇಲ್ಲಿ ಕೊಟ್ಟಿದೆ. ಒಂದು ವೇಳೆ SRH ತಂಡ ಏನಾದರೂ 250ರೊಳಗಾಗಿ ಈ ಒಂದು ಟಾರ್ಗೆಟ್ ಕೊಟ್ಟಿದ್ರೆ ಈ ಸಲ ಮುಂಬೈಯನ್ನು ಗೆಲ್ತಿತ್ತನೋ. ಬಟ್ ಈ ಒಂದು ಪಂದ್ಯ ಈಗ ಸೋತಿದ್ದಾರೆ. ಬ್ಯಾಕ್ ಟು ಬ್ಯಾಕ್ ಎರಡು ಪಂದ್ಯ ಮುಂಬೈ ಇಂಡಿಯನ್ಸ್ ತಂಡ ಸೋಲಿತು. Player of the match Abhishek Sharma ಅವರಿಗೆ ಕೊಟ್ಟಿದ್ದಾರೆ. ಅಂದರೆ 63 ರನ್ ಕೂಡ ಇವರು ಹೊಡೆದರು ವೀಕ್ಷಕರೇ. ಇದು ಏನಪ್ಪ ಅಂದರೆ SRH versus Mumbai ಇದೀಗ ದಾಖಲೆಯ ಪಂದ್ಯ ಅಂತ ಹೇಳ್ಬೋದು. ಇನ್ನು SRH ಕೂಡ RCB ದಾಖಲೆ ಉಡುಸು ಮಾಡಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.